ಮೊದಲನೇ ನೋಡ್ಬೇಕಾಗಿರೋದೇನು, ಬ್ರೂಡ್ ಚೇಂಬರ್ ಅಲ್ಲಿ ಇರೋ ಏರಿಯಲ್ಲೇನೆ ತುಪ್ಪ ಸೀಲ್ ಆಗಿದೆಯಾ ಅಂತ ನೋಡ್ಕೊಂಡು ನೋಡ್ಬೇಕು. ಆಮೇಲೆ ಕೆಳಗಡೆ ಲಾಸ್ಟ್ ಅಲ್ಲಿ ಒಂದು ಎರಡರಿಂದ ಮೂರು ದಿವಸದ್ದು ಆ ಲಾರ್ವಾ ಇದೆಯಾ ಅಂತ ನೋಡ್ಬೇಕಾಗುತ್ತೆ. ಈಗ ನಾವು ಆಮೇಲೆ ನೋಡ್ಬೇಕಾಗಿರೋದೇನು, ರಾಣಿ ಯಾವ ಏರಿಯಲ್ಲಿದೆ ಅಂತ ನೋಡ್ಕೋಬೇಕಾಗುತ್ತೆ. ನಾವು ಆದಷ್ಟು ತಗೊಂಡೋಗೋ ಬಾಕ್ಸ್ ಅಲ್ಲೇ ನಾವು ರಾಣಿ ಇರೋ ತರ ನೋಡ್ಕೋಬೇಕಾಗುತ್ತೆ. ಇಲ್ಲಿರೋದು ಆಲ್ರೆಡಿ ವಾತಾವರಣಕ್ಕೆ ಅಡ್ಜಸ್ಟ್ ಆಗಿರುತ್ತೆ. ನಾವು ಬೇರೆ ಕಡೆ ತಗೊಂಡೋಗೋದ್ರಿಂದ ಅಲ್ಲಿ ರಾಣಿ ಇರೋ ತರ ನೋಡ್ಕೊಂಡ್ರೆ ತುಂಬಾ ಅನುಕೂಲ ಆಗುತ್ತೆ. ನೀವು ನೋಡ್ಬೋದು ಬ್ರೂಡ್ ಚೇಂಬರ್ ಫುಲ್ ಆಗಿದೆ. ಈ ಬ್ರೂಡ್ ಚೇಂಬರ್ ಫುಲ್ ಆಗಿದೆಯಲ್ಲ, ಈ ಯಾವುದೇ ಒಂದು ಇದನ್ನು ನಾವು ಏನ ಆ, ಇದ್ರಲ್ಲಿರೋ ಸೀಲಾಗಿರೋ ಮೊಟ್ಟೆ ಇದೆಯಲ್ಲ, ಸೀಲಾಗಿರೋ ಮೊಟ್ಟೆನ ಯಾವುದನ್ನು ನಾವು ರಾಣಿಯಾಗಿ ಕನ್ವರ್ಟ್ ಮಾಡ್ಕೊಳೋದಿಲ್ಲ. ಕನ್ವರ್ಟ್ ಮಾಡ್ಕೊಳೋದು ಯಾವುದು, ಲಾಸ್ಟ್ ಕೆಳಗಡೆ ಇರೋಂಥ ಎರಡರಿಂದ ಮೂರು ದಿವಸದ ಲಾರ್ವಾ ಮೊಟ್ಟೆ, ಅದನ್ನೇ ಕನ್ವರ್ಟ್ ಮಾಡ್ಕೊಳುತ್ತೆ. ಇದರಲ್ಲಿ ರಾಣಿ ಇಲ್ಲ. ಆ ಕೆಲವ್ರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಭಾಗ ಮಾಡ್ಬೇಕಾದ್ರೆ ಕಂಟಿನ್ಯೂ ಆಗಿ ಒಂದು ಎರಡು ಮೂರು ಇರುತ್ತಲ್ಲ, ಆ ತರ ಏರಿನ ಎತ್ಕೊಂಡ್ಬಿಟ್ಟು ಆ ಬೇರೆ ಪೆಟ್ಟಿಗೆಗೆ ಇಡಿ. ಬೇರೆ ಪೆಟ್ಟಿಗೆಗೆ ಇಟ್ಟಾಗ ಏನಾಗುತ್ತಪ್ಪ ಅಂದ್ರೆ ಬಿ ಸ್ಪೇಸ್ ಕರೆಕ್ಟ್ ಆಗಿರುತ್ತೆ, ಹಂಗಾಗಿ ಬೇರೆ ಪೆಟ್ಟಿಗೆಗೆ ಇಡ್ಬೋದು ಅಂತ ಹೇಳ್ತಾರೆ. ಇನ್ ಕೆಲವ್ರು ಏನ್ ಮಾಡ್ತಾರೆ, ಆ ನಾನ್ ನೋಡಿದ ಮಟ್ಟಿಗೆ ಸ್ವಲ್ಪ ಜನ ಆ ತರ ಹೇಳ್ತಾರೆ. ಇನ್ ಸ್ವಲ್ಪ ಜನ ನಾವು ಏನು ಡಿವೈಡ್ ಮಾಡೋ ಟೈಮಲ್ಲಿ ಒಂದನೇದು ನಾವು ಫ್ರೇಮ್ ನ ಬಿಟ್ಟಿದೀವಿ ಇದ್ರಲ್ಲಿ ಅಂತಂದ್ರೆ ಆ ಪೆಟ್ಟಿಗೆಗೆ ಹಾಕ್ಬೇಕಾರೆ ಎರಡನೇ ಫ್ರೇಮು, ಮತ್ ಮೂರನೇ ಬಿಟ್ಟು ನಾಲ್ಕನೇ ಫ್ರೇಮು, ಮತ್ ನಾಲ್ಕನೇ ಬಿಟ್ಟು ಐದನೇ ಫ್ರೇಮು, ಈ ತರ ಒಂದ್ ಬಿಟ್ಟು ಒಂದ್ ಫ್ರೇಮ್ ನ ಎತ್ಬಿಟ್ಟು ಪಾಲ್ ಮಾಡೋ ಬಾಕ್ಸ್ ಅಲ್ಲಿ ಹಾಕಿ ಅಂತ ಹೇಳ್ತಾರೆ. ಎರಡೂ ತರ ಮಾಡಿದ್ರು ನಡೆಯುತ್ತೆ. ಅಂದ್ರೆ ನಾವು ಆದಷ್ಟು ಈಗ ಆ ತರ ಏನ್ ಸೆಂಟ್ ಸೆಂಟ್ರಲ್ ಇರೋ ಫ್ರೇಮ್ಗಳು ಎತ್ಕೊಂತ ಇದೀವಿ ಅಂತಂದಾಗ ಬಿ ಸ್ಪೇಸು ತುಂಬಾ ಗಮನ ಗಮನ ಕೊಡ್ಬೇಕಾಗುತ್ತೆ ನಾವು ಅದ್ರ ಬಗ್ಗೆ. ಯಾಕೆ ಅಂತಂದ್ರೆ ಆ ಏನು ಬಿ ಸ್ಪೇಸ್ ಕರೆಕ್ಟ್ ಆಗಿತ್ತು ಅಂತಂದ್ರೆ ಆ ಮತ್ತೆ ಮಧ್ಯದಲ್ಲಿ ಈ ತರ ಏರಿ ಕಟ್ಟೋದೆಲ್ಲ ಪ್ರಾಬ್ಲಮ್ ಇರಲ್ಲ. ಅದ್ರ ಜೊತೆ ಅವು ಓಡಾಡೋದಕ್ಕೂ ಸರಾಗವಾಗಿರುತ್ತೆ, ಕೆಲ್ಸ ಅದು ಅವ್ರ ಕೆಲ್ಸಕ್ಕೂ ಸುಲಭ ಆಗುತ್ತೆ. ಈಗ ಈ ಫ್ರೇಮ್ ಅಲ್ಲಿ ರಾಣಿ ಕಣ ಇಲ್ಲ. ಈಗ ನಾವು ಎರಡನೇ ಏರಿನ ತಗೊಳ್ಳೋಣ. ನೋಡಿ, ಇದು ನಮಗಿದೆ ಪ್ರಾಬ್ಲಮ್ ಕೊಡೋದು. ಏನಾಗಿದೆಯಪ್ಪ ಅಂದ್ರೆ ಈ ಎರಡು ಇದ್ರ ಮಧ್ಯದಲ್ಲಿ ಒಂದ್ ಎರೆ ಕಟ್ಟಿದೆ. ಹಾಗಾಗಿ ನಮಗೆ ಈ ತರ ಎರೆ ಕಟ್ಟಿದ್ರೆ ತುಂಬಾ ಪ್ರಾಬ್ಲಮ್ ಕೊಡುತ್ತೆ ಇದು. ಬಿ ಸ್ಪೇಸ್ ಜಾಸ್ತಿ ಇದ್ರೆ ಈ ತರ ಕಟ್ಕೊಂಡ್ಬಿಡುತ್ತೆ. ಹಂಗಾಗಿ ಬಿ ಸ್ಪೇಸ್ ತುಂಬಾ ಅಂದ್ರೆ ತುಂಬಾ ಇದು ನಮಗೆ ಆ ಟೈಮಲ್ಲೆಲ್ಲ ನಮಗೆ ಅಷ್ಟೊಂದು ಬಿ ಸ್ಪೇಸ್ ಇಷ್ಟೊಂದು ಇದಿದ್ಯಾ ಅಂತ ಗೊತ್ತಿರ್ಲಿಲ್ಲ. ಏನಾಗುತ್ತೆ ನಾವು ನೋಡ್ಬೋದು, ಈಗ ನಾವು ತೆಗಿತಾ ಇದೀವಿ, ಆ ಎರಿ ಏನಾರ ಕಟ್ಟಾಯ್ತು ಅಂತಂದ್ರೆ ಹುಳು ಫುಲ್ ರ್ಯಾಶ್ ಆಗ್ಬಿಡುತ್ತೆ. ಹ್ಮ್ ಈಗ ಅದ್ರ ಕೆಳಗಡೆ ಬ್ರೂಟ್ ಇರುತ್ತೆ, ಆ ಬ್ರೂಡು ಸಮೇತನು ಕಟ್ಟಾಗ್ಬಿಡುತ್ತೆ. ಹಂಗಾಗಿ ಏನಾಗುತ್ತೆ, ಹುಳು ಫುಲ್ ರ್ಯಾಶ್ ಆಗ್ಬಿಡುತ್ತೆ. ನೋಡಿ, ಈ ಎರಡು ಇದಕ್ಕೂ ಫ್ರೇಮ್ಗುನು ಮೆತ್ತಾಕೊಂಡಿದೆ. ಈಗ ನಾವು ಅದು ಕಟ್ ಮಾಡ್ಲೇಬೇಕಾಗುತ್ತೆ, ಏನು ಮಾಡೋದಕ್ಕಾಗಲ್ಲ. ಎರಡೂ ಕಡೆಯಿಂದನೂ ಕಟ್ಟಾಯ್ತು. ಕಟ್ ಮಾಡೋದು ಬಿಟ್ಟು ಬೇರೆ ಏನು ಮಾಡೋದಕ್ಕಾಗಲ್ಲ. ನೋಡಿ, ಇದೊಂದೇ ಇದ್ರಲ್ಲಿ ಎರಡು ಏರಿ ಇದೆ ನೋಡ್ಬೋದು. ನೋಡಿ ಇಲ್ಲಿ ಫುಲ್ ಕೆಳಗಡೆನೂ ಎರಡು ಏರಿ ಕಟ್ಕೊಂಡಿದೆ. ನಾವು ಇದಾದಷ್ಟುನು ಈ ತರ ಇರೋದನ್ನ ಬಿಟ್ಬಿಟ್ಟು ನಾವು ಸಿಂಗ್ ಸಿಂಗಲ್ ಆಗಿ ಕಟ್ಟೋ ತರ ಮಾಡ್ಬೇಕು. ನಾವ್ ಇದನ್ನ ಸ್ವಲ್ಪ ಕೆಲ್ಸದ ಒತ್ತಡದಲ್ಲಿ ಇದನ್ನ ಗಮನಿಸ್ಲಕ್ ಆಗ್ಲಿಲ್ಲ ನಾವು. ಇದ್ರಲ್ಲಿ ಏನಾರು ರಾಣಿ ಕಣ ಇದೆಯಾ ಅಂತ ನೋಡೋದಾದ್ರೆ ಇದ್ರಲ್ಲೇನು ರಾಣಿ ಕಣ ಕಾಣ್ತಿಲ್ಲ ನಮಗೆ. ಏನು ರಾಣಿ ಆಗೋದಕ್ಕೆ ಎಲಿಜಿಬಲ್ ಆಗಿರೋ ಮೊಟ್ಟೆ ಏನು ಕಾಣ್ತಿಲ್ಲ, ಬಟ್ ರಾಣಿ ಇದೆಯಾ ಅಂತ ನೋಡ್ತಾ ಇದ್ದೀನಿ. ನೋಡಿ, ಇದೊಂದು ಉದಾಹರಣೆ ನಿಮಗೆ, ತಾಜಾ ಉದಾಹರಣೆ. ನಾವು ಮಾಡಿದ್ ಸ್ವಲ್ಪ ಮಾಡಿದ ಮಿಸ್ಟೇಕ್ಗೆ ಇಲ್ಲೊಂದ್ ಏರಿ ಇದೆ, ಇಲ್ಲೊಂದ್ ಏರಿ ಇದೆ, ಎರಡರ ಸೆಂಟರ್ ಅಲ್ಲಿ ಬಿ ಸ್ಪೇಸ್ ಬಿಟ್ಕೊಂಡಿದ್ದಾವೆ. ಬಟ್ ನಮಗೆ ಅದ್ರ ಅದ್ರ ಒಳಗಡೆ ಏನಾರು ರಾಣಿ ಇತ್ತು ಅಂತಂದ್ರೆ ನಮಗೆ ಸಿಗೋದಿಲ್ಲ ಅದು. ಆ, ಏನಾಗುತ್ತೆ, ಏರಿ ಕಟ್ ಮಾಡ್ಬೇಕಾಗತ್ತೆ. ಏರಿ ಕಟ್ ಮಾಡಿದ್ರೆ ಸ್ಟ್ರಾಂಗ್ ಆಗುತ್ತೆ ಹುಳ. ಏರಿ ಕಟ್ ಮಾಡ್ಬೇಕಾಗುತ್ತೆ. ಏರಿ ಕಟ್ ಮಾಡಿದ್ರೆ ತುಂಬಾ ರಿಸ್ಕ್ ಆಗುತ್ತೆ. ಈಗ ಏರಿ ಕಟ್ ಮಾಡ್ಬಿಟ್ಟು ಮತ್ತೆ ಅದನ್ನ ಬೇರೆ ಫ್ರೇಮಿಗೆ ಕಟ್ಬೇಕಾಗುತ್ತೆ ಇಲ್ಲಾಂದ್ರೆ. ಆಮೇಲೆ ನಾನ್ ನಿಮಗೆ ಆಗ್ಲೇ ಹೇಳ್ದೆ, ಏನು ಡಿವೈಡ್ ಆಗೋದಕ್ಕೆ ಕಾಣಿಸೋ ಸಿಂಟಮ್ಸ್ ಅಲ್ಲಿ ಇದು ಒಂದು ನೀವು ನೋಡ್ಬೋದು. ಹೊಸದಾಗಿ ರಾಣಿ ಸೆಲ್ನ ಕಟ್ತಾ ಇದೆ, ಏನು ಕೆಳಮು ಕೆಳಮುಖವಾಗಿ ಕಟ್ತಾ ಇದೆ, ಕಾಣಿಸ್ತಾ ಇದೆ ನೋಡಿ ನಿಮ್ಗೆ, ಇದೆ ಅದು. ಆ ಇದು ಆಮೇಲೆ ಈ ಫ್ರೇಮು ಸ್ವಲ್ಪ ಬಿ ಸ್ಪೇಸ್ ಜಾಸ್ತಿಯಾಗಿ ಎಕ್ಸ್ಟ್ರಾ ಏರಿಯಾ ಕಟ್ಟಿರೋ ಫ್ರೇಮ್ ಇದು. ಈ ಫ್ರೇಮು ಬಾಕ್ಸಿನ ಸೆಂಟ್ರಲ್ ಇತ್ತು, ನೀವು ನೋಡ್ಬೋದು. ಆಲ್ರೆಡಿ ಅದು ಕಟ್ತಾ ಇದೆ. ಅದ್ರೊಳಗಡೆ ಮೊಟ್ಟೆ ಇಟ್ಬಿಟ್ಟು ಒಂದ್ ಇಪ್ಪತ್ತ ಇಪ್ಪತ್ತೊಂದ್ ದಿನಕ್ಕೆ ಹೊಸ ರಾಣಿ ಹೊರಗಡೆ ಬರುತ್ತೆ. ಅವಾಗ ಡಿವೈಡ್ ಆಗೋ ಪ್ಲಾನ್ ಡಿವೈಡ್ ಆಗ್ಬಿಟ್ಟು ಬೇರೆ ಹೋಗೋ ಪ್ಲಾನ್ ಇತ್ತು. ಆ, ಹಂಗಾಗಿ ಈ ಕುಟುಂಬ ವಿಭಜನೆ ಮಾಡ್ತಾ ಇದೀವಿ. ಆ ನೋಡ್ಬೋದು ನೀವು, ಈ ತರ ಇದ್ದಾಗ ನಾವು ವಿಭಜನೆ ಮಾಡೋದು ತುಂಬಾ ಸೂಕ್ತ. ಆಮೇಲೆ ನೋಡಿ, ರಾಣಿ ರಾಣಿ ಕಣ ಕಾಣಿಸ್ತಾ ಇದೆ, ರಾಣಿ ಹುಳ ಕಾಣಿಸ್ತಾ ಇದೆ ನೋಡಿ ನಿಮ್ಗೆ. ಹ್ಮ್ ಅದ್ ಸ್ವಲ್ಪ ನಾಚಿಕೆ ಸ್ವಭಾವ. ಆ ನಿಮಗೆ ನಾ ಮತ್ತೆ ತೋರ್ಸೋಕ್ ಪ್ರಯತ್ನ ಮಾಡ್ತೀನಿ ನಾನು. ಹ್ಮ್ ಆ ನೋಡಿ ಇಲ್ಲಿ ನೋಡಿ, ಇಲ್ಲಿ ಕಾಣಿಸ್ತಾ ಇದೆ ನೋಡಿ, ಆ ಝೂಮ್ ಹಾಕಿದೀನಿ ನೋಡಿ, ಆ ಸ್ವಲ್ಪ ಲೆಂತ್ ಇದೆ ನೋಡಿ, ಅದೇ ರಾಣಿ ಹುಳು. ಈಗ ಈ ಏನಾಗಿದೆಯಪ್ಪ ಅಂತಂದ್ರೆ, ಆ ನಾವೇನು ಈ ರಾಣಿ ಇರೋ ಫ್ರೇಮ್ನ ಆ ಬಾಕ್ಸ್ ಇಡೋದಕ್ಕಾಗಲ್ಲ. ಅದು ಸ್ವಲ್ಪ ನಮ್ ನಾನ್ ನಿಮ್ಗೆ ಆಗ್ಲೇ ತೋರಿಸ್ದೆ, ಫ್ರೇಮ್ ಸ್ವಲ್ಪ ದೊಡ್ಡದಿದೆ ಅಂತ ಅಂದ್ಬಿಟ್ಟು. ಈ ರಾಣಿನ ನಾವು ಆ, ಏನ್ ತಗೊಂಡ್ ಹೋಗ್ತೀವಲ್ಲ, ತಗೊಂಡೋಗೋ ಪೆಟ್ಟಿಗೆಗೆ ಹಾಕೊಂಡ್ ತಗೊಂಡ್ ಹೋಗ್ಬೇಕಾಗತ್ತೆ. ಆ ಅದ್ರಲ್ಲಿ ನಾನ್ ನಿಮ್ಗೆ ಆಗ್ಲೇ ಸೆಲ್ ತೋರ್ಸಿದ್ನಲ್ಲ, ಆ ಸೆಲ್ ಕಟ್ತಾ ಇದೆಯಲ್ಲ, ಸೆಲ್ ಕಟ್ತಾ ಇರೋ ಫ್ರೇಮ್ನ ನಾವು ಈ ಬಾಕ್ಸ್ ಅಲ್ಲಿ ಉಳಿಸ್ಬಿಟ್ಟು, ಆ ಯಾವ ಬಾಕ್ಸ್ ಅಲ್ಲಿ ಇಲ್ಲಿ ಇಟ್ಟಿದೇವಲ್ಲ ಈ ಬಾಕ್ಸ್ ಅಲ್ಲಿ ಉಳಿಸ್ಬಿಟ್ಟು, ಆ ಇದನ್ನ ತಗೊಂಡೋಗೋ ಬಾಕ್ಸ್ಗೆ ಆ ರಾಣಿನ ಹಾಕೊಂಡ್ ತಗೊಂಡ್ ಹೋಗ್ಬೇಕಾಗತ್ತೆ. ನೀವು ನೋಡ್ಬೋದು ಆಲ್ರೆಡಿ ಈಗ ಟೋಟಲಿ ಎರಡು ಏನ್ ಬ್ರೂಡ್ ಚೇಂಬರ್ ಇರೋ ಫ್ರೇಮ್ಗಳಲ್ಲಿ ಎರಡು ಫ್ರೇಮ್ಗಳಲ್ಲಿ ಹನಿ ಸೀಲ್ ಮಾಡಿ ಇಟ್ಕೊಂಡಿದೆ. ಹನಿ ಸೀಲ್ ಮಾಡಿ ಇಟ್ಕೊಂಡಿದ್ಯಲ್ಲ, ಆ ನಮಗೆ ಇದರಿಂದ ಏನಾಗುತ್ತಪ್ಪ ಅಂತಂದ್ರೆ, ಈ ತರ ಸೀಲ್ ಮಾಡಿ ಇಟ್ಕೊಂಡಿರೋ ಹನಿನ ಎರಡೂ ಪೆಟ್ಟಿಗೆಗೂ ಒಂದೊಂದು ಫ್ರೇಮ್ ಹಾಕ್ತಿವಿ ನಾವು. ಎರಡು ಪೆಟ್ಟಿಗೆಗೆ ಒಂದೊಂದು ಫ್ರೇಮ್ ಹಾಕಿದಾಗ ತಾತ್ಕಾಲಿಕವಾಗಿ ಅದಕ್ಕೆ ಆಹಾರ ಸಿಗುತ್ತೆ. ಅಂದ್ರೆ ಅದೇ ತಯಾರು ಮಾಡಿಟ್ಕೊಂಡ್ರೆ ಆಹಾರ ಸಿಗುತ್ತೆ. ನೋಡಿ, ನಾವು ಈ ತರ ಡಿವೈಡ್ ಮಾಡ್ಬೇಕಾದ್ರೆ ಗಮನಿಸ್ಬೇಕಾದ್ರೆ ಇದೊಂದು ಏನು, ಎಲ್ಲಾ ಏರಿಗಳಲ್ಲೂ ಮೇಲ್ಭಾಗದಲ್ಲೂ ಸೀಲ್ ಮಾಡ್ಕೊಂಡಿದ್ರೆ ಸಾಕು. ಇದು ಅದ್ರ ಜೊತೆಲಿ ಒಂದು ಆ ಕಡೆ ಈ ಕಡೆ ಲಾಸ್ಟ್ ಎರಡು ಫ್ರೇಮ್ಗಳಲ್ಲಿ ಫುಲ್ ಫುಲ್ನೇ ಸೀಲ್ ಮಾಡಿ ಇಟ್ಕೊಂಡಿದೆ. ಹಾಗಾಗಿ ಎರಡು ಪೆಟ್ಟಿಗೆಗೂ ಒಂದೊಂದು ಫ್ರೇಮ್ನ ಹಾಕ್ತಿವಿ ಈಗ.
ನೋಡಿ, ಆಲ್ರೆಡಿ ಈ ಬಾಕ್ಸ್ ಅಲ್ಲಿ ಒಂದು ಫ್ರೇಮ್ ಇದೆ. ಈ ಫ್ರೇಮ್ ನ ನಾವು ಹಂಗೆ ಬಿಟ್ಟಿರ್ತೀವಿ. ಇದನ್ನೇನ್ ಪಕ್ಕಕ್ಕೆ ಜರುಗಿಸ್ಬಿಟ್ಟು ಲಾಸ್ಟಿಗೆ ಖಾಲಿ ಫ್ರೇಮ್ ಹಾಕ್ಬಿಟ್ಟು ಹಂಗೆ ಬಿಡ್ತೀವಿ. ಬಟ್ ಈಗ ನಾನು ಕೈಲಿ ಇಟ್ಕೊಂಡಿರೋ ಫ್ರೇಮ್ ನ ಈ ನಾವು ಎತ್ತ ಎತ್ಕೊಂಡು ಹೋಗೋ ಪೆಟ್ಟಿಗೆಗೆ ಆ, ಹಾಕ್ತಿವಿ. ನೋಡ್ಬೋದು ನೀವು, ಅದು ಫುಲ್ ಸೀಲ್ ಆಗಿದೆ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ನಾವು ಇದ್ರಲ್ಲಿ ಈಗ ಏಳು ಫ್ರೇಮ್ ಇತ್ತು, ಎಂಟು ಫ್ರೇಮ್ ಇಡ್ಬೇಕಾಯ್ತು, ಬಟ್ ಏಳು ಫ್ರೇಮ್ ಇತ್ತು. ಆ ಏಳು ಫ್ರೇಮ್ ಇದ್ದಿದ್ರಲ್ಲಿ ಆ, ಏನ್ ಮಾಡಿದೀವಪ್ಪ ಅಂತಂದ್ರೆ ಈಗ ಇದ್ರಲ್ಲಿ ನಾಲ್ಕು ಫ್ರೇಮ್ ಬಿಟ್ಟಿದೀವಿ, ಇದ್ರಲ್ಲಿ ಮೂರ್ ಫ್ರೇಮ್ ಹಾಕಿದೀವಿ. ನಮಗೀಗ ಇದ್ರಲ್ಲಿ ನೋಡಿ, ಆ ಫ್ರೇಮ್ ಚಿಕ್ಕದಿದೆ, ಆ ಫ್ರೇಮ್ ಚಿಕ್ಕದಿದೆ. ಆ ಫ್ರೇಮ್ ನ ಮತ್ತೆ ನಾವು ಈ ಬಾಕ್ಸ್ ಅಲ್ಲಿ ಹಾಕಕ್ಕಾಗಲ್ಲ. ಈ ಬಾಕ್ಸ್ ಅಲ್ಲಿ ಹಾಕಿದ್ರೆ ಒಳಗಡೆ ಬಿದ್ದೋಗುತ್ತೆ. ಆ ಕಾರಣದಿಂದ ಈ ಬಾಕ್ಸ್ ಅಲ್ಲಿ ಹಾಕಕ್ಕಾಗಿಲ್ಲ. ನೋಡಿ, ನಾನು ನಿಮಗೆ ಹೇಳದ್ನಲ್ಲ, ಫ್ರೇಮ್ ಸೈಜು ಮತ್ತೆ ಆ, ಏನ್ ಬಾಕ್ಸ್ ಸೈಜು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಅಂತ ಹೇಳದ್ನಲ್ಲ, ಇದೇ ಕಾರಣಕ್ಕೋಸ್ಕರ ನಾನು ನಿಮ್ಗೆ ಹೇಳಿದ್ದು. ಇಲ್ಲಿ ನೋಡ್ಬೋದು, ನಿಮ್ ಬನ್ನಿ, ನೀವು ಏನು ಆ, ನೀವೇನಾರು ಸಬ್ಸಿಡಿ ತಂದಿರೋ ಪೆಟ್ಟಿಗೆ ಆಗ್ಲಿ, ಇಲ್ಲ ಬೇರೆ ಕಡೆಯಿಂದ ಏನಾರು ತಂದಿರೋ ಪೆಟ್ಟಿಗೆ ಆಗ್ಲಿ, ಅವ್ರ ಏನ್ ಮಾಡಿರ್ತಾರೆ, ಕೇರಳ ಬಾಕ್ಸ್ ನ ಉಪಯೋಗಿಸಿರ್ತಾರೆ. ಏನೋ ನಾವು ಹುಳಗಳನ್ನ ಜಾಸ್ತಿ ಮಾಡ್ಬೇಕು, ಏನ್ ಫ್ಯಾಮಿಲಿ ಮಾರ್ತಾರಲ್ಲ ಅವರೆಲ್ಲ ಕೇರಳ ಫ್ರೇಮ್ ನ ಬಳಸಿರ್ತಾರೆ, ಪೆಟ್ಟಿಗೆನ ಬಳಸಿರ್ತಾರೆ. ಫ್ರೇಮ್ ಚಿಕ್ಕದಾಗಿರುತ್ತೆ, ಆ ಫ್ರೇಮ್ ನ ನಮಗೆ ಇಟ್ಕೊಟ್ಟಿರ್ತಾರೆ. ಆ ಫ್ರೇಮ್ ಇಟ್ಕೊಟ್ಟಾಗ ಏನಾಗಿರುತ್ತೆ ಅಂತಂದ್ರೆ ಒಂದ್ ಪಟ್ಟಿ ಹೊಡೆದಿರ್ತಾರೆ. ನೋಡ್ಬೋದು ನೀವು ಇಲ್ಲಿ, ಇಲ್ಲೊಂದ್ ಪಟ್ಟಿ ಹೊಡೆದಿದ್ದಾರೆ, ಇಲ್ಲೊಂದ್ ಪಟ್ಟಿ ಹೊಡೆದಿದ್ದಾರೆ. ಇವೆರಡು ಪಟ್ಟಿ ಹೊಡೆದಿರೋದ್ರಿಂದ ಸ್ವಲ್ಪ ಜಾಗ ಚಿಕ್ಕದಾಗಿದೆ. ಅವೆರಡು ಪಟ್ಟಿ ಹೊಡೆದಿರೋ ಲೆವೆಲ್ಗೆ ಫ್ರೇಮ್ ಇದೆ ಇದು. ಓಕೆನಾ? ಈ ಫ್ರೇಮ್ ನೋಡಿ, ಈ ಫ್ರೇಮ್ ನಿಮಗೆ ಅಲ್ಲಿ ನಾನು ನಿಮಗೆ ವಿಡಿಯೋದಲ್ಲಿ ನೋಡ್ಬೋದು, ಸ್ವಲ್ಪ ಹಿಂದಕ್ಕೆ ಹೋಗಿ ನೋಡಿ, ವಿಡಿಯೋದಲ್ಲಿ ನಿಮಗೆ ಗೊತ್ತಾಗುತ್ತೆ. ಈ ಫ್ರೇಮ್ ಇದೆಯಲ್ಲ, ನಾವೇನು ಈ ಬಾಕ್ಸ್ ಈ ಬಾಕ್ಸಿಗೆ ಹಾಕಿದೀವಲ್ಲ, ಈ ಬಾಕ್ಸ್ ಇರೋ ಹಾಕಿರೋ ಫ್ರೇಮು ಇದ್ರಲ್ಲಿ ಇಲ್ಲಿವರೆಗೂ ಕುಂತಿತ್ತು ಈ ಬಾಕ್ಸ್ ಅಲ್ಲಿ. ಹಂಗಾಗಿ ಅದೇ ಫ್ರೇಮ್ ನ ನಾವು ಅದಕ್ಕೆ ತೆಗೆದಾಕೊಂಡಿದ್ವಿ. ಇದಕ್ಕೆ ಇದ್ರಲ್ಲಿ ನೋಡಿ, ನಾವೊಂದು ಗಮನಿಸ್ಬೇಕಾದ ವಿಷಯ ಏನಪ್ಪಾ ಅಂತಂದ್ರೆ, ನಾವೇನು ಬಿ ಸ್ಪೇಸ್ ಜಾಸ್ತಿ ಕೊಟ್ಟಿದ್ವಲ್ಲ, ಹಂಗಾಗಿ ಇಲ್ಲೊಂದ್ ಏರಿ ಎಕ್ಸ್ಟ್ರಾ ಕಟ್ಟಿದೆಯಲ್ಲ, ಈ ಏರಿಗೆ ನಾವು ಒಂದು ಫ್ರೇಮ್ ನ ಒಳಗಡೆ ಸೇರ್ಸ್ಬಿಟ್ಟು ಇಡ್ತೀವಿ ನಾವೀಗ. ಯಾಕೆಂತಂದ್ರೆ ಬಿ ಸ್ಪೇಸ್ ಕಡಿಮೆ ಆಗ್ಬೇಕಲ್ಲ, ನಾವು ಇದನ್ನ ನೆಕ್ಸ್ಟ್ ಟೈಮ್ ಯಾವಾಗ್ಲಾರು ನಾವ್ ಎತ್ಕೊಂಡಾಗ ಈ ಏರಿನ ಕಟ್ ಮಾಡ್ಬಿಟ್ಟು ಹೊಸ್ದಾಗಿ ಕಟ್ಟೋ ತರನೇ ನಾವು ಕೊಡ್ಬೇಕಾಗತ್ತೆ, ಸರಿನಾ? ಆ ಹೊಸ್ದಾಗಿ ಕಟ್ಟೋ ತರನೇ ಕೊಡ್ಬೇಕಾಗತ್ತೆ. ಅದನ್ನ ಸ್ವಲ್ಪ ನಾವು ಮುಂದಿನ ದಿನಗಳು ಮಾಡ್ಕೋಣ, ಈಗ ಮಾಡೋದಕ್ಕಾಗಲ್ಲ ಅದು, ಈಗ ತುಂಬಾ ಜಾಸ್ತಿ ಡಿಸ್ಟರ್ಬ್ ಮಾಡೋದು ಮಾಡ ಬೇಡ ಅಂತ ಅನ್ಸುತ್ತೆ. ಹಂಗಾಗಿ ಈಗ ಬಿ ಸ್ಪೇಸ್ ನ ಎಷ್ಟ್ ಕೊಡ್ಬೇಕು ಅಷ್ಟ್ ಕೊಟ್ಬಿಟ್ಟು ಆ ಇದನ್ನ ಇದ್ ಮಾಡ್ತೀವಿ. ಸ್ನೇಹಿತರೆ ನೋಡಿ, ಇದು I S I box frame ಇದು ಇದು I S I box frame ಇದು. ನೀವು ನೋಡ್ಬೋದು, ನಾನು ಪಟ್ಟಿ ಹೊಡೆದಿದ್ದಾರೆ ಅಂತ ಅನ್ನಲ್ಲ, ಪಟ್ಟಿ ಹೊಡೆದಿರೋದು ನಿಮಗೆ ಗೊತ್ತಾಗುತ್ತೆ ನೋಡಿ. ಇಲ್ಲಿ ನಾನೇನ್ ಪಟ್ಟಿ ಹೊಡೆದಿದ್ದಾರೆ ಅಂತ ಹೇಳಿದ್ನಲ್ಲ, ಪಟ್ಟಿ ಹೊಡೆದಿದ್ದಾರೆ ಅಂತ ಗೊತ್ತಾಗುತ್ತೆ ನೋಡಿ ಇಲ್ಲಿ. ಹಾ ನೋಡಿ, ಈ ಫ್ರೇಮು ಇದ್ರೊಳಗಡೆ ಹೋಗಲ್ಲ, ಎರಡು ಪಟ್ಟಿ ಹೊಡೆದಿದ್ದಾರೆ ಎರಡು ಸೈಡ್. ಇದನ್ನ ದಯವಿಟ್ಟು ಹೊಸದಾಗಿ ಯಾರು ಡಿವೈಡ್ ಮಾಡಿದ್ರೆ ನೀವು ಗಮನ ಹರಿಸಿ ನೋಡ್ಕೊಂಬಿಟ್ಟು ಡಿವೈಡ್ ಮಾಡಿ. ಈಗ ನೋಡಿ, ಈ ಫ್ರೇಮ್ನ ಈ ಪೆಟ್ಟಿಗೆ ಫ್ರೇಮ್ ಇದೆ, I S I ಪೆಟ್ಟಿಗೆನೇ ಇದು, ಆರ್ ಫ್ರೇಮ್ ಇಂದ I S I ಪೆಟ್ಟಿಗೆ ಇದು. I S I ಪೆಟ್ಟಿಗೆ ಸೈಜೇ ಇದೆ, ಆರ್ ಫ್ರೇಮ್ ಇದೆ. ಬಟ್ ಇದಕ್ಕೆ ನಾವು ಕೊಡ್ತೀವಿ ಈಗ ನೋಡಿ, ಬಿ ಸ್ಪೇಸ್ ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ ಅಂತಂದ್ರೆ, ಇದರಿಂದನೇ ಏನಾಗುತ್ತೆ, ನಾವೇನಾದ್ರು ಬಿ ಸ್ಪೇಸ್ ಜಾಸ್ತಿ ಕೊಟ್ಟಿರ್ತೀವಿ, ಸ್ವಲ್ಪ ಹುಳ ರ್ಯಾಶ್ ಆಗೋದಿರ್ಬೋದು, ಕಚ್ಚೋದಿರ್ಬೋದು, ಎಲ್ಲ ಇದರಿಂದಾನೇ ಆಗುತ್ತೆ. ನೋಡಿ, ಹಾ ಈ ತರ ಕೂರುತ್ತೆ. ಈಗ ನಾವು ಇದು ಸ್ವಲ್ಪ ಕಟ್ ಮಾಡಿದ್ರೆ ಅದು ಏನ್ ಏರಿ ಇದೆ ಅದು ಕೆಳಗಡೆ ಬಿದ್ದೋಗುತ್ತೆ. ಬಟ್ ನಾವು ಅದನ್ನ ಕಟ್ ಮಾಡದಿರೋ ತರ ಹಿಂಗೆ ಕೊಡೋಣ ಅಂತ ಅನ್ಕೊಂಡಿದೀವಿ. ನೋಡಿ, ಈ ತರ ಕೊಡೋಣ ಅಂತ ಅನ್ಕೊಂಡ್ರೆ ಈ ಏರಿನ ಕಟ್ ಮಾಡ್ಬೇಕಾಗುತ್ತೆ. ಈ ಮೇಲ್ಗಡೆ ಅಂಟಿಸ್ಕೊಂಡಿದೆಯಲ್ಲ, ಈ ಏರಿನ ಕಟ್ ಮಾಡಿದ್ರೆ ಆ ಏರಿ ಪೂರ್ತಿ ಕೆಳಗಡೆ ಬಿದ್ದೋಗುತ್ತೆ. ಹಂಗಾಗಿ ನಾವು ಇದನ್ನ ಕೊಡೋದಿಲ್ಲ. ಇದನ್ನ ಕೊಡದಿರೋ ತರ ಒಂದೇ ಫ್ರೇಮ್ ಅಲ್ಲಿ ಎರಡು ಏರಿ ಇದೆ, ಇರ್ಲಿ. ಅದು ನೆಕ್ಸ್ಟ್ ಟೈಮ್ ನಾವ್ ಯಾವಾಗ್ಲಾರು ಬೇಕು ಅಂದಾಗ ತೆಗಿಯೋ ಟೈಮಲ್ಲಿ ಅದನ್ನ ಇದ್ ಮಾಡ್ಕೊಳೋಣ. ಆಮೇಲೆ ನೋಡಿ ಸ್ನೇಹಿತರೆ, ನಾವೀಗ ಇದ್ರಲ್ಲಿರೋ ಫ್ರೇಮ್ನ ಮೂರ್ ಫ್ರೇಮ್ ಅದಕ್ಕೆ ಎತ್ತಾಕಿದೀವಿ. ಆಮೇಲೆ ನೋಡಿ, ನಾವು ಆ ಫಸ್ಟಿಗೆ ಮಾಡಿದ ತಪ್ಪಿಗೆ ಇನ್ನೊಂದ್ ಏನ್ ಮಾಡ್ಬೇಕಪ್ಪ ಅಂದ್ರೆ, ಈ ಎರಿ ಇದೆಯಲ್ಲ ಇದನ್ನ ಕಟ್ ಮಾಡಿ ಹಾಕ್ಬೇಕಾಗತ್ತೆ. ಇದು ಇತ್ತು ಅಂತಂದ್ರೆ ಮತ್ತೆ ಕಂಟಿನ್ಯೂ ಆಗಿ ಬಿ ಸ್ಪೇಸ್ ಸಿಕ್ತು ಅಂತಂದ್ರೆ ಮತ್ತೆ ಇನ್ನೊಂದು ಎರಿ ಕಟ್ಕೊಳೋ ಚಾನ್ಸ್ ಇರುತ್ತೆ. ಒಂದೇ ಫ್ರೇಮಿಗೆ ಎರಡು ಎರಿ ಕಟ್ಟೋ ಚಾನ್ಸ್ ಇರುತ್ತೆ. ಹಂಗಾಗಿ ನಾವು ಇದನ್ನ ಕಟ್ ಮಾಡಿ ಹಾಕ್ಬೇಕಾಗತ್ತೆ. ಸ್ನೇಹಿತರೆ, ನಾವೀಗ ಅನ್ಕೊಂಡಂಗೆ ಆ ಬಾಕ್ಸ್ ಅಲ್ಲಿ ರಾಣಿ ಹುಳ ಇರ್ಲಿಲ್ಲಲ್ವಾ, ಈ ಫ್ರೇಮ್ ಅಲ್ಲಿ ಇತ್ತು. ಬಟ್ ಆ ಈ ಫ್ರೇಮ್ ಅಲ್ಲಿ ಇದ್ನ ಆ ಫ್ರೇಮ್ ಒಳಗಡೆ ಕಳ್ಸಿದ, ವಿಡಿಯೋ ಮಾಡಕ್ ಆಗ್ಲಿಲ್ಲ, ಕ್ಷಮೆ ಇರ್ಲಿ. ಆ ಆ ಬಾಕ್ಸ್ ಒಳಗಡೆ ಏನ್ ನಾವು ಬೇರೆ ಕಡೆ ಎತ್ಕೊಂಡು ಹೋಗೋ ಬಾಕ್ಸ್ ಒಳಗಡೆ ಆ ರಾಣಿ ಹಾಕಿದೀವಿ ಈಗ. ಆ ಸ್ವಲ್ಪ ವಿಡಿಯೋ ಮಾಡಕ್ ಆಗ್ಲಿಲ್ಲ ಇಬ್ರೇ ಇರೋದ್ರಿಂದ. ಆ, ಈಗ ನೋಡಿ, ಆಮೇಲೆ ನಾವು ಡಿವೈಡ್ ಮಾಡಿದ ಬಾಕ್ಸ್ ನ ಏನ್ ಮಾಡ್ಬೇಕಾಗುತ್ತಪ್ಪ ಅಂತಂದ್ರೆ, ಕರೆಕ್ಟ್ ಆಗಿ ಬಿ ಸ್ಪೇಸ್ ಕೊಟ್ಬಿಟ್ಟು ನಾವು ಲಾಸ್ಟ್ ಟೈಮ್ ಮಾಡಿದ್ವಲ್ಲ ಆ ತಪ್ಪು ಮಾಡಬಾರ್ದು. ಇದ್ರಲ್ಲಿ ಏನಿದೆ, ಲಾಸ್ಟ್ ಟೈಮ್ ಮಾಡಿದ್ದು ಏನ್ ತಪ್ಪು ಮಾಡಿದ್ವಿ ಅಂತಂದ್ರೆ, ಎಂಟು ಫ್ರೇಮ್ ಬಾಕ್ಸ್ಗೆ ಏಳು ಫ್ರೇಮ್ ಇಟ್ಟಿದ್ವಿ, ಬಟ್ ಬಿ ಸ್ಪೇಸ್ ಜಾಸ್ತಿ ಇತ್ತು. ಹಂಗಾಗಿ ಒಂದು ನಾನು ತೋರಿಸ್ತೀನಿ ನಿಮಗೆ ಎಕ್ಸ್ಟ್ರಾ ಏರಿ ಕಟ್ಟಿದ್ದನ್ನ. ಈಗ ನಾವು ಇದಕ್ಕೆ ಎಂಟು ಫ್ರೇಮ್ನು ಹಾಕ್ತಿವಿ. ಎಂಟು ಫ್ರೇಮ್ನ ಹಾಕ್ಲೇಬೇಕು. ಎಂಟು ಫ್ರೇಮ್ನ ಹಾಕಿದಾಗ ಏನಾಗುತ್ತೆ, ಇಲ್ಲ ಅಂದ್ರೆ ಏನ್ ಮಾಡ್ಬೇಕು, ನಮಗೆ ಜಾಸ್ತಿ ಜಾಗ ಬೇಕು ಅಂತಂದಾಗ ಒಂದ್ ಕಡೆ ಸೈಡ್ ಅಲ್ಲಿ ಮಾತ್ರ ಜಾಸ್ತಿ ಜಾಗ ಕೊಟ್ಟಿರ್ಬೇಕು. ಅದನ್ನ ಬಿಟ್ಟು ಸೆಂಟ್ರಲ್ ನಾವು ಜಾಸ್ತಿ ಬಿ ಸ್ಪೇಸ್ ಕೊಟ್ವಿ ಅಂತಂದ್ರೆ ಏನಾಗ್ಬಿಡುತ್ತಪ್ಪ ಅಂತಂದ್ರೆ ಆ ಎಕ್ಸ್ಟ್ರಾ ಇನ್ನೊಂದ್ ಏರಿ ಕಟ್ಬಿಡುತ್ತೆ. ಈಗ ನಾವು ಯಾವತ್ತಿದ್ರು ನಾವು ಏನು ಡಿವೈಡ್ ಮಾಡ್ತೀವಲ್ಲ, ಕಾಲನ್ನು ಡಿವೈಡ್ ಮಾಡಾದ್ಮೇಲೆ ಯಾವತ್ತಿದ್ರು ನಾವು ಏನಾಗುತ್ತೆ, ಎಂ ಟಿ ಫ್ರೇಮ್ನ ಲಾಸ್ಟ್ ಅಲ್ಲಿ ಇಡ್ಬೇಕು. ಆ ಏನು ಹುಳ ಇರೋ ಫ್ರೇಮ್ನ, ಎರಿ ಇರೋ ಫ್ರೇಮ್ನ ಆದಷ್ಟು ಸೆಂಟ್ರಲ್ ಇಡ್ಬೇಕು. ನಾವೀಗ ಅದನ್ನೇ ಮಾಡ್ತಾ ಇದೀವಿ. ನೋಡಿ, ಬಿ ಸ್ಪೇಸ್ ಇಷ್ಟೇ ಇರ್ಬೇಕು.
ಸ್ನೇಹಿತರೆ ನೋಡಿ, ಈ ಒಂದೇ ಏರಿಲಿ ಒಂದೇ ಫ್ರೇಮಲ್ಲಿ ಎರಡು ಏರಿ ಕಟ್ಟಿತ್ತಲ್ಲ, ಅದನ್ನ ಆದಷ್ಟು ಸ್ಮೂತ್ ಆಗಿ ಕಟ್ ಮಾಡ್ತಾ ಇದೀವಿ. ನೋಡಿ ಎಷ್ಟು ಇದಾಗಿ ಕಟ್ಟಿದೆ ಅಂತಂದ್ರೆ ಅದನ್ನ ಕಟ್ ಮಾಡದೆ ಒಂದ್ ಸಾಹಸ ಆಗ್ಬಿಡುತ್ತೆ. ನೋಡಿ, ನೀವು ಯಾರು ನಾವು ಮಾಡಿರೋ ತರ ತಪ್ಪು ಮಾಡಕ್ ಹೋಗ್ಬೇಡಿ. ನೋಡಿ, ಈ ಏರಿನ ಕಟ್ ಮಾಡಿ ತೆಗೆದ್ವಿ ನಾವು. ಬಿ ಸ್ಪೇಸ್ ಜಾಸ್ತಿ ಇದ್ದಿದ್ದ ಕಾರಣನೇ ಈ ಏರಿ ಕಟ್ಟಿರೋದು. ನಾವೀಗ ಇದೇ ಏರಿನ ಏನೊಂದು ಖಾಲಿ ಫ್ರೇಮ್ ಇರುತ್ತಲ್ಲ, ನಾವೀಗ ಇಡ್ತಾ ಇದೀವಲ್ಲ, ಇಡ್ತಾ ಇರೋ ಖಾಲಿ ಫ್ರೇಮ್ಗೆ ಕಟ್ಬಿಟ್ಟು ಇಡ್ತೀವಿ. ನಮ್ಮ ವಿಡಿಯೋನ ನೀವು ಯಾರಾದ್ರೂ ಜೇನು ಸಾಕಾಣಿಕೆಯಲ್ಲಿ ಪರಿ ಪರಿಣಿತರು ಯಾರು ಇದ್ದು ನೋಡ್ತಾ ಇದ್ರೆ ದಯಮಾಡಿ ಏನಾದ್ರು ತಪ್ಪುಗಳು ಮಾಡಿದ್ರೆ ನಾವು ಹೇಳಿ ತಿದ್ಕೊಳ್ತೀವಿ. ಆ, ಮಿತ್ರ ನೋಡಿ, ನಾವೀಗ ಜೇನು ಪೆಟ್ಟಿಗೆನ ಡಿವೈಡ್ ಮಾಡಾಯ್ತು. ಈಗ ಇದ್ರಲ್ಲಿ ಇದ್ದಿದ್ದ ಫ್ರೇಮ್ ಅಲ್ಲಿ ಇದಕ್ಕೆ ನಾಲ್ಕು ಫ್ರೇಮ್ ಹಾಕಿದ್ವಿ, ಅಂದ್ರೆ ಮೂರು ಫ್ರೇಮು ಒಂದೇ ಫ್ರೇಮ್ ಅಲ್ಲಿ ಎರಡೇರಿ ಕಟ್ಟಿತ್ತು, ಅದನ್ನ ಇದಕ್ಕೆ ಹಾಕಿದ್ವಿ. ಅಲ್ಲಿಗೆ ಹತ್ತತ್ರ ಇದ್ರಲ್ಲೂ ಒಂದ್ ನಾಲ್ಕು ಫ್ರೇಮ್ ಇದ್ದಂಗಿದೆ, ಇದ್ರಲ್ಲಿ ನಾಲ್ಕು ಫ್ರೇಮ್ ಇದೆ. ಇದ್ರಲ್ಲಿ ಹನಿ ಚೇಂಬರ್ ಏನಕ್ಕೆ ನಾನು ಬಿಟ್ಟಿದ್ದೀನಪ್ಪ ಅಂತಂದ್ರೆ, ಈಗ ಹನಿ ಚೇಂಬರ್ ಅಲ್ಲಿ ಸ್ವಲ್ಪ ಹನಿ ಇದೆ, ಹಂಗಾಗ್ಬಿಟ್ಟು ಅದನ್ನ ಬಿಟ್ಟಿದ್ದೀನಿ. ಈಗ ಸ್ವಲ್ಪ ಹುಳುಗಳ ಸಂಖ್ಯೆ ತುಂಬಾ ಜಾಸ್ತಿ ಇದೆ. ಇಲ್ಲಿ ಏನ್ ಮಾಡಿದ್ದೀನಪ್ಪ ನಾನು ಅಂತಂದ್ರೆ, ಇದ್ರಲ್ಲಿ ಬಾಕ್ಸ್ ಫುಲ್ ಇದು ಹುಳ ಇತ್ತು, ಅದ್ರಲ್ಲಿ ನಾನೀಗ ಏನ್ ಮಾಡಿದ್ನಿ, ಒಂದ್ ತರ್ಟಿಯಿಂದ ತರ್ಟಿ ಫೈವ್ ಪರ್ಸೆಂಟ್ ಮಾತ್ರ ಈ ಬಾಕ್ಸ್ ಅಲ್ಲಿ ಹಾಕಿದೀನಿ ನಾನು. ಏನು ರಾಣಿ ಹುಳ ಸೇರಿಸ್ಬಿಟ್ಟು, ಏನು ಡಿವೈಡ್ ಮಾಡಿರೋ ಪೆಟ್ಟಿಗೆಯಲ್ಲಿ ರಾಣಿ ಹುಳ ಸೇರಿಸ್ಬಿಟ್ಟು ಇದಕ್ಕೆ ಒಂದು ಮೂವತ್ ಪರ್ಸೆಂಟ್ ಮಾತ್ರ ಹುಳ ಹಾಕಿನಿ, ಇನ್ನ ಸೆವೆಂಟಿ ಪರ್ಸೆಂಟ್ ಇದ್ರಲ್ಲಿದೆ. ನಾನು ಏನಕ್ಕೆ ಈ ತರ ಮಾಡಿದ್ದೀನಿ ಅಂತಂದ್ರೆ, ಮುಂದೆ ಜೇನ್ ಸೇನ್ ತುಂಬಾ ಹತ್ರ ಇದೆ, ಹಾಗಾಗಿ ಇದ್ರಲ್ಲಿ ಬೇಕಾದ್ರೆ ಏನು ಜೇನು ಸಂಖ್ಯೆ ಜಾಸ್ತಿ ಆಗ್ತಾ ಹೋಗ್ಲಿ, ಏನ್ ತೊಂದ್ರೆ ಇಲ್ಲ. ಆದ್ರೆ ಇದ್ರಲ್ಲಿ ಹುಳ ಸ್ವಲ್ಪ ಜಾಸ್ತಿ ಇದ್ರೂ ನನಗೆ ತುಪ್ಪ ಸಿಗುತ್ತೇನೋ ಅನ್ನೋ ಒಂದು ಕಾರಣಕ್ಕೆ ಇದ್ರಲ್ಲಿ ಒಂದು ಸಿಕ್ಸ್ಟಿ ಪರ್ಸೆಂಟ್ ಇದ್ರಲ್ಲೇ ಉಳ್ಸೀನಿ, ಇನ್ನೊಂದು ಫಾರ್ಟಿ ಪರ್ಸೆಂಟ್ ಮಾತ್ರ ಇದ್ರಲ್ಲಿದೆ ಏನೋ ಜೇನು ನೊಣಗಳು. ಆಮೇಲೆ ಇದ್ರಲ್ಲಿ ಆ ನಾನೇನಾಗ್ಲೇ ನಿಮಗೆ ತೋರ್ಸದ್ನಲ್ಲ, ಆ ಏರಿ ಲಾಸ್ಟ್ ಎಂಡಿಂಗ್ ಅಲ್ಲಿ ಇದ್ರಲ್ಲಿ ರಾಣಿ ಇಲ್ಲ, ಈಗ ಇದ್ರಲ್ಲಿ ಇದೆ ರಾಣಿ. ಆ ನಾವ್ ನಿಮಗೆ ಅದನ್ನ ತೋರ್ಸಕ್ ಆಗ್ಲಿಲ್ಲ. ಇದ್ರಲ್ಲಿ ಇದ್ರ ಫ್ರೇಮ್ ಅಲ್ಲಿ ಇದ್ದಿಂದ ರಾಣಿನ ಅದ್ರ ಮೇಲ್ಗಡೆ ಇಟ್ಕೊಂಡು ಸ್ವಲ್ಪ ಕೆಳಗಡೆ ಅದ್ರೊಳಗಡೆ ಹಂಗೆ ಕಳ್ಸಿದ್ವಿ. ಈ ಬಾಕ್ಸ್ ಒಳಗಡೆ ಇದೆ ರಾಣಿ. ಈಗ ಇದನ್ನ ತಗೊಂಡೋಗಿ ನಾವು ಬೇರೆ ಕಡೆ ಇಡ್ತೀವಿ ಈ ಬಾಕ್ಸ್ ನ. ಆ ಈ ಬಾಕ್ಸ್ ಕೆಳಗ ಈ ಬಾಕ್ಸ್ ಅಲ್ಲಿ ಏನಿದೆಯಪ್ಪ ಅಂತಂದ್ರೆ ರಾಣಿಯಾಗಿ ಕನ್ವರ್ಟ್ ಆಗೋದಕ್ಕೆ ಬೇಕಾದಂತ ಎರಡರಿಂದ ಮೂರ್ ದಿನದ್ದು ಏನಿದೆ ಕಡ್ಡಿ ಮೊಟ್ಟೆ ಮತ್ತೆ ಲಾರ್ವಾ ಇದೆ, ಅವೆಲ್ಲಾನು ಒಂದ್ ಎರಡು ಫ್ರೇಮ್ ಅಲ್ಲಿ ಇದೆ ಇದು. ಹಂಗಾಗಿ ಇದ್ರಲ್ಲಿ ರಾಣಿಯಾಗಿ ಮಾಡ್ಕೊಳತ್ತೆ ಅಂತ ಅನ್ಕೊಂಡಿದೀನಿ. ಆಮೇಲೆ ಇದು ಇನ್ನೊಂದ್ ಏನಾಗುತ್ತಪ್ಪ ಅಂತಂದ್ರೆ ಹುಳುಗಳ ಸಂಖ್ಯೆ ಜಾಸ್ತಿ ಇರೋದ್ರಿಂದ ಒಂದು ಇಪ್ಪತ್ತು ದಿನ ಈಗ ಒಂದ್ ಪೀರಿಯಡ್ ಬೇಕಾಗುತ್ತೆ. ನೋಡೋಣ, ರಾಣಿ ಕೋಶ ನಮಗೆ ಏನಾದ್ರು ಬೇರೆ ಬಾಕ್ಸ್ಗಳನ್ನ ಮತ್ತೆ ಇನ್ನು ಜೇನು ಕುಟುಂಬಗಳನ್ನ ಸ್ವಲ್ಪ ಹಿಡಿಯೋ ಸ್ವಲ್ಪ ಇದೆ, ಅದ್ರಲ್ಲಿ ಏನಾದ್ರು ರಾಣಿ ಕೋಶ ಸಿಕ್ತಂದ್ರೆ ಇದಕ್ಕೆ ತಂದು ಕೊಡ್ತೀವಿ. ಆದಷ್ಟು ಅಲ್ಲಿಗೆ ಇದಕ್ಕೆ ನಾವು ಈಗ ಏನ್ ಮಾಡ್ಬೋದಪ್ಪ ಅಂದ್ರೆ ಇದ್ರಲ್ಲಿ ರಾಣಿ ಇಲ್ಲ, ಈಗ ನಾವೇನೇನ್ ಮಾಡ್ಬೋದು ಇದಕ್ಕೆ ಅಂತಂದ್ರೆ ಈಗ ಹೊಸ ರಾಣಿ ಕೋಶ ಬೇಕಾದ್ರೂ ತಂದು ಕೊಡ್ಬೋದು. ಹೊಸ ರಾಣಿ ಕೋಶ ನಾವ್ ಬೇರೆ ಬಾಕ್ಸ್ ಇಂದ ತಂದು ಕೊಟ್ವಿ ಅಂತಂದ್ರೆ ಈಗ ಆಲ್ರೆಡಿ ಈಗ ಲಾಸ್ಟ್ ವೀಕ್ ಅಲ್ಲಿ ಒಂದು ಬಾಕ್ಸ್ ನ ಡಿವೈಡ್ ಮಾಡಿದ್ವಿ. ಆ ಬಾಕ್ಸ್ ಅಲ್ಲಿ ಏನಾದ್ರು ರಾಣಿ ಕೋಶ ಇತ್ತು ಅಂತಂದ್ರೆ ಆ ಬಾಕ್ಸ್ ಅಲ್ಲಿ ರಾಣಿ ಕೋಶ ತಂದು ಕೊಟ್ವಿ ಅಂತಂದ್ರೆ ನಾವ್ ಇದಕ್ಕೆ ಒಂದು ಎಂಟರಿಂದ ಒಂಬತ್ತು ದಿನ ಇದಕ್ಕೆ ಸೇವ್ ಆಗುತ್ತೆ. ನೆಕ್ಸ್ಟ್ ಇಪ್ಪತ್ತರಿಂದ ಇಪ್ಪತ್ತೊಂದು ದಿನದೊಳಗೆ ಆ ರಾಣಿ ಬರುತ್ತಲ್ವಾ, ಆ ಇಪ್ಪತ್ತೊಂದು ದಿನದಲ್ಲಿ ಒಂಬತ್ತು ದಿನ ಸೇವ್ ಆಗುತ್ತೆ. ಇದರಲ್ಲಿ ಒಂದು ಹತ್ತು ದಿನಕ್ಕೆ ರಾಣಿ ಸಿಗುತ್ತೆ. ಆಮೇಲೆ ಮತ್ತೆ ಮೊಟ್ಟೆ ಇಡೋ ಸಂಖ್ಯೆ ಜಾಸ್ತಿ ಆಗುತ್ತೆ. ಆದ್ರೆ ನಾನು ಇದರಲ್ಲಿ honey ಶೇಖರಣೆ ಕಡಿಮೆ ಆಗ್ಬಾರ್ದು ಅನ್ನೋ ಕಾರಣಕ್ಕೆ ಇದ್ರಲ್ಲಿ ಸೆವೆಂಟಿ ಪರ್ಸೆಂಟ್ ಉಳಿಸಿನಿ. ಇದರಲ್ಲಿ ಒಂದು ಸೆವೆಂಟಿ ಪರ್ಸೆಂಟ್ ಒಂದು ಸಿಕ್ಸ್ಟಿ ಫೈವ್ ಇಂದ ಸೆವೆಂಟಿ ಪರ್ಸೆಂಟ್ ಇದೆ. ಇದರಲ್ಲಿ ಒಂದು ತರ್ಟಿ ಫೈವ್ ಪರ್ಸೆಂಟ್ ಇಂದ ಫಾರ್ಟಿ ಪರ್ಸೆಂಟ್ ಇದೆ. ಇದು ನೋಡಿ, ಇಷ್ಟು ನಾವು ಏನು ಪೆಟ್ಟಿಗೆನ ಡಿವೈಡ್ ಮಾಡಿದ್ದು, ಏನು ಜೇನು ಕುಟುಂಬನ ಸ್ಪ್ಲಿಟ್ ಮಾಡಿದ್ದು, ಅಂದ್ರೆ ಭಾಗ ಮಾಡಿದ್ದು. ಆ ಈಗ ಪಾಲ್ ಮಾಡಿದ್ದಾಯ್ತು ನಾವೀಗ. ಈಗ ನೆಕ್ಸ್ಟ್ ನಾವೀಗ ಇದಕ್ಕೆ ಏನೇನ್ ಮಾಡ್ಬೇಕಾಗುತ್ತೆ ಅಂತಂದ್ರೆ ಇದ್ರಲ್ಲಿ ನಾವೀಗ ಆಲ್ರೆಡಿ ಆ ನಾವೇನು ಈ ಪೆಟ್ಟಿಗೆಗೆ ಹಾಕಿದ್ವಲ್ಲ ಅದ್ರಲ್ಲಿ ನಿಮಗೆ ತೋರಿಸ್ತೇನೆ. ನಿಮಗೆ ಎಲ್ಲಾ ಏರಿಯಲ್ಲೂ ಆಲ್ಮೋಸ್ಟ್ ಆಲ್ ಒಂದು ಎರಡು ಇಂಚಷ್ಟು ಆ honey ಇಟ್ಕೊಂಡ್ಬಿಟ್ಟು ಸೀಲ್ ಮಾಡ್ಕೊಂಡಿರೋದು ಇತ್ತು. ನಾವ್ ಇದಕ್ಕೇನು ಸಕ್ಕರೆ ಪಾಕ ಕೊಡೋದ್ ಬೇಕಾಗಿಲ್ಲ ಅರ್ಜೆಂಟಿಗೆ. ಬಟ್ ನೋಡೋಣ, ಸಕ್ಕರೆ ಸಕ್ಕರೆ ಪಾಕ ಕೊಡೋದ್ ಬೇಕಾಗಲ್ಲ, ಯಾಕಂದ್ರೆ ಅದ್ರಲ್ಲಿರೋ ತುಪ್ಪನೇ ಸಾಕಾಗುತ್ತೆ. ಈಗ ಅದು ಏನ್ ಮಾಡ್ಬೇಕಪ್ಪ ಅಂತಂದ್ರೆ ಈಗ ಇನ್ ಕೊಟ್ಟಿರೋ ಖಾಲಿ ಫ್ರೇಮ್ಗಳಿಗೆ ಹೊಸದಾಗಿ ಎರಿ ಕಟ್ಕೊಂಡ್ಬಿಟ್ಟು ಅದಕ್ಕೆ ಮೊಟ್ಟೆ ಇಡೋದಕ್ಕೆ ಸ್ಟಾರ್ಟ್ ಮಾಡ್ಬೇಕು. ಇದು ಆದಷ್ಟು ಬೇಗ ಈಗ ಇರೋ ಹಳೆ ಫ್ರೇಮ್ಗೂ ಮೊಟ್ಟೆ ಇಡೋಕೆ ಸ್ಟಾರ್ಟ್ ಆಗುತ್ತೆ. ಇದ್ರಲ್ಲಿ ಈಗ ಏನ್ ಬ್ರೂಡ್ ಚೇಂಬರ್ ಅಲ್ಲಿ ಏನು ಮೊಟ್ಟೆ ಇದೆ ಅದು ಮಾತ್ರ ಆ, ಇದಾಗ್ತಾ ಹೋಗುತ್ತೆ ಇನ್ನು ಇಪ್ಪತ್ತು ದಿನದವರೆಗೂ. ಇಪ್ಪತ್ತು ದಿನ ಆದ್ಮೇಲೆ ಹೊಸ ರಾಣಿ ಬಂದ್ಮೇಲೆ ಹೊಸ ರಾಣಿ ಮೊಟ್ಟೆ ಇಡೋಕೆ ಶುರು ಆಗುತ್ತೆ. ಅಂದ್ರೆ ನಾವ್ ಇದ್ರಲ್ಲಿ ಅಬ್ಸರ್ವ್ ಮಾಡ್ತಿರ್ಬೇಕಾಗುತ್ತೆ, ಹೊಸ ರಾಣಿ ಬಂದಿದ್ಯೋ ಬಂದಿಲ್ವೋ. ಆಮೇಲೆ ಇದ್ರಲ್ಲಿರೋದು ಇನ್ನೊಂದ್ ಏನಾಗುತ್ತೆ, ಇದ್ರಲ್ಲಿರೋದು ಏನಾದ್ರು ಕೆಲ್ಸಗಾರ ನೊಣ ಏನಾದ್ರು ಮೊಟ್ಟೆ ಹಿಡೋದಕ್ಕೆ ಸ್ಟಾರ್ಟ್ ಮಾಡಿದ್ರೆ ಎಲ್ಲಾದು ಗಂಡು ಮೊಟ್ಟೆನ ಹಿಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ಹಾಗಾಗಿ ಅದ್ ಅದು ಅಂದ್ರೆ ಹೊಸ ರಾಣಿ ಬಂತು ಅಂದ್ರೆ ಆ ಕೆಲ್ಸಗಾರ ನೊಣ ಮೊಟ್ಟೆ ಇಡೋದನ್ನ ಸ್ಟಾಪ್ ಮಾಡುತ್ತೆ. ಇಷ್ಟು ವಿಷಯ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೊಂತೀನಿ. ಆ ಮುಂದಿನ ದಿನಗಳಲ್ಲಿ ನೋಡೋಣ, ಇದ್ರಲ್ಲಿ ಏನಾದ್ರು ಹೊಸ ರಾಣಿ ಕಣ ಕಾಣಿಸಿದಾಗ ನಾನು ನಿಮಗೆ ಇನ್ನೊಂದು ವಿಡಿಯೋ ಮಾಡ್ಬಿಟ್ಟು ತೋರಿಸ್ತೀನಿ. ನಮಸ್ಕಾರ.